Hello guys, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ಸೌತ್ ಆಫ್ರಿಕಾ ವಿರುದ್ಧ ಟೆಸ್ಟ್ಗೂ ಮುನ್ನ team India ಗೆ ದೊಡ್ಡ ಆಘಾತ. ಸುದ್ದಿ ಕೇಳಿ ಅಭಿಮಾನಿಗಳು ಆದರು ಶಾಕ್. ಏನಪ್ಪ ಶಾಕ್ ಅಂತ ನೋಡ್ಬೋದು. ನಮ್ಮ ತಂಡಕ್ಕೆ ಇದೀಗ ಡಿಸೆಂಬರ್ 26ರಿಂದ ನಮ್ಮ ಮೊದಲ ಟೆಸ್ಟ್ ಪಂದ್ಯ ಸೆಂಚುರಿನಲ್ಲಿ ಆಡ್ತಾ ಇದ್ದೀವಿ. ಈಗಾಗಲೇ ಈ ಒಂದು ಪಂದ್ಯಕ್ಕೂ ಮುನ್ನ team India ಅಭಿಮಾನಿಗಳಿಗೆ ಒಂಥರ ದೊಡ್ಡ ಆಘಾತ ಎದುರಾಗಿದೆ. ಏನಪ್ಪ ಅಂತಂದರೆ ಸ್ಟಾರ್ ಆಟಗಾರ ಈಗ ತಂಡದಿಂದ ಹೊರಹೋಗಿದ್ದಾರೆ. ಅಂದರೆ ಆ ಒಂದು ಆಟಗಾರ ಯಾರಪ್ಪ ಅಂತ ನೋಡಿದರೆ, ಯಾಕೆ ಹೊರಗೆ ಹೋದ್ರು ಅಂತ ನೋಡಿದರೆ ನೋಡ್ಬೋದು. ಇನ್ನು ಆ ಆಟಗಾರ ಯಾರಪ್ಪ ಅಂದರೆ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ, ಅಂದರೆ ಟೀಮ್ ಇಂಡಿಯಾದ ಲೆಜೆಂಡ್ ಅಂತ ಹೇಳ್ಬೋದು. ಇನ್ನು ವಿರಾಟ್ ಕೊಹ್ಲಿ ಅವರು ಈಗ ಇಂಡಿಯಾಗೆ ಬಂದಿದ್ದಾರೆ. ಯಾಕೆ ಬಂದ್ರು ಅಂತ ಕೇಳಿದ್ರೆ ನೋಡ್ಬೋದು. Virat Kohli returns home due to a family emergency, he'll be back in the for Boxing Day test ಅಂತ ಹೇಳ್ಬೋದು. ಅಂದರೆ ವಿರಾಟ್ ಕೊಹ್ಲಿ ಏನಪ್ಪ ಅಂದರೆ ಈಗ ತಮ್ಮ ಫ್ಯಾಮಿಲಿ ಎಮರ್ಜೆನ್ಸಿಗೋಸ್ಕರ ಈಗ ಇಂಡಿಯಾಗೆ ವಾಪಸ್ಸಾಗಿದ್ದಾರೆ. ಬಟ್ ಇವರು ಇದೀಗ ಬಾಕ್ಸಿಂಗ್ ಡೇ ಟೆಸ್ಟ್ಗೆ ಈಗ ಅವೈಲೇಬಲ್ ಇರ್ತಾರೆ ಅಂತ ಮಾಹಿತಿ ಬಂದಿದೆ. ಅಂದರೆ ನಮ್ಮ team India ಗೆ ಇದು ದೊಡ್ಡ ಆಘಾತ. ಪ್ರಾಕ್ಟೀಸ್ ವೇಳೆ ಇದೀಗ ವಿರಾಟ್ ಕೊಹ್ಲಿ ಅವರು ತಮ್ಮ ಹೋಮ್ಗೆ ಈಗ ವಾಪಸ್ ಬಂದಿದ್ದಾರೆ. ಬಟ್ ಬಾಕ್ಸಿಂಗ್ ಡೇ ಟೆಸ್ಟ್ December 26ನೇ ತಾರೀಕು ಇರೋದ್ರಿಂದ ಈ ಒಂದು ಟೆಸ್ಟ್ಗೆ ನಮ್ಮ ಕಿಂಗ್ ಕೊಹ್ಲಿ ಈಗ ಮತ್ತೆ ವಾಪಸಾತಿ ಮಾಡ್ತಾ ಇದ್ದಾರೆ. ಹೀಗಾಗಿ ನಮ್ಮ team India ಪಾಲಿಗೆ ಈ ಒಂದು ಟೆಸ್ಟ್ ಮಹತ್ವದಾಗಿದೆ ಅಂತ ಹೇಳ್ಬೋದು. ನಿಮಗೆ ಈ ಒಂದು ಮಾಹಿತಿ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.